ಕಲ್ಯಾಣ ಕರ್ನಾಟಕದ ಕಲಬುರಗಿ ಮಹಾನಗರದಲ್ಲಿ ಅಕ್ಟೋಬರ್ ಎರಡರಿಂದ ಪ್ರತಿಭಟನೆಯನ್ನ ಇಡೀ ನಮ್ಮ ಕಲಬುರಗಿಯ ರೈತಪರ ಸಂಘಟನೆಗಳು ಆ ಎರಡನೇ ತಾರೀಕಿನಿಂದ ಸತ್ಯಾಗ್ರಹವನ್ನು ಹೂಡಿ ಇವತ್ತು ಕಲಬುರಗಿ ಬಂದ್ ಮಾಡೋದ್ರ ಮುಖಾಂತರವಾಗಿ ಈ ಹೋರಾಟಕ್ಕೆ ಒಂದು ತಿಲಾಂಜಲಿಯನ್ನ ಹೇಳ್ತಾ ಇದೆ. ಕಾರಣ ಅಂತ ತಿಳ್ಕೊಂಡು ಕೇಳಿದ್ರೆ, ಈ ನಮ್ಮ ಭಾರತ ದೇಶ ಕೃಷಿ ಪ್ರಧಾನವಾಗಿರ್ತಕ್ಕಂಥ ದೇಶ. ಸುಮಾರು ಹತ್ತಾರು ಲಕ್ಷ ಹಳ್ಳಿಗಳು ಕೃಷಿಯಿಂದ ಅವಲಂಬನೆ ಆಗಿರ್ತಕ್ಕಂಥ ಈ ಒಂದು ಭಾರತ ದೇಶ. ಈ ಭಾರತ ದೇಶದೊಳಗ ನಮ್ಮ ರೈತರು ಅಂತ ತಿಳ್ಕೊಂಡು ಕೇಳಿದ್ರೆ ಅದು ಬೆನ್ನೆಲುಬು ಅಂತ ಹೇಳ್ತವೆ ಸರ್ಕಾರಗಳು. ರೈತ ಅಂದ್ರೆ ಬೆನ್ನೆಲುಬು ಅಂತ ಹೇಳ್ತಾರೆ. ಆದರೆ ಆ ಬೆನ್ನೆಲುಬಿಗೆ ಎಷ್ಟರ ಮಟ್ಟಿಗೆ ಗೌರವ ಕೊಡ್ತಾರೆ ಅನ್ನುವಂಥದ್ದನ್ನ ನಮ್ಮ ರಾಜ್ಯ ಸರ್ಕಾರಗಳು, ನಮ್ಮ ನಾಳುವಂಥ ಸರ್ಕಾರಗಳು ಅವು ನಾವು ಎಲ್ಲ ಗಣನೆಗೆ ತೆಗೆದುಕೊಳ್ಬೇಕಾಗಿದೆ. ಆ ನಿಟ್ಟಿನೊಳಗೆ ಈ ವರ್ಷದ ಒಂದು ಮುಂಗಾರು ಅತಿವೃಷ್ಟಿಯಿಂದ ರೈತ ಬಿತ್ತಿರ್ತಕ್ಕಂಥ ಬೆಳೆಯನ್ನ ಹತ್ತಿ ಆಗಲಿ, ಹೆಸರಾಗಲಿ, ತೊಗರಿ ಆಗಲಿ, ಎಲ್ಲ ಬೆಳೆಯನ್ನ ಸರ್ವನಾಶ ಆಗಿ ರೈತರ ಬದುಕನ್ನ ಕಂಗಾಲು ಮಾಡಿರ್ತಕ್ಕಂಥ ಈ ಅತಿವೃಷ್ಟಿಯನ್ನ ನಮ್ಮ ರಾಜ್ಯ ಸರ್ಕಾರದ ಮುಖ್ಯಸ್ಥರಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಹೆಲಿಪ್ಯಾಡಿನ ಮುಖಾಂತರವಾಗಿ ಸಮೀಕ್ಷೆಯನ್ನ ಮಾಡಿದರು. ಆ ಸಮೀಕ್ಷೆಯನ್ನು ಮಾಡಿರ್ತಕ್ಕಂಥ ಸಂದರ್ಭದೊಳಗ ಎಲ್ಲಾ ರೈತ ಮುಖಂಡರುಗಳನ್ನು ಕೂಡಿಸಿಕೊಂಡು ಇಂತಿಷ್ಟು ಹೆಕ್ಟೇರ್ ಭೂಮಿಯನ್ನ ವಿನಾಶದ ಆಚೆ ಹೋಗಿದೆ, ನಾವೆಲ್ಲ ರೈತರಿಗೆ ದುಡ್ಡು ಹಾಕ್ತೀವಿ ಅಂತ ತಿಳ್ಕೊಂಡು ಸಮಾಧಾನದ ಮಾತನ್ನು ಕೂಡ ಹೇಳದೇನೆ ಸಮೀಕ್ಷೆ ಮಾಡಿ ಮತ್ತೆ ಬೆಂಗಳೂರಕ್ಕೆ ಸೇರಿದ್ರು. ಆದ್ರೆ ಜಿಲ್ಲಾಡಳಿತಕ್ಕೂ ಯಾವುದೇ ಸೂಚನೆ ಕೊಡಲಿಲ್ಲ. ಸುಮಾರು ಅಕ್ಟೋಬರ್ ಎರಡರಿಂದ ನಡೆದಿರ್ತಕ್ಕಂಥ ಈ ಅಹೋರಾತ್ರಿ ಸತ್ಯಾಗ್ರಹದೊಳಗ ಜಿಲ್ಲಾಡಳಿತನೂ ಕೂಡ ಮಧ್ಯ ಪ್ರವೇಶ ಮಾಡದೇನೆ, ರೈತರ ಗೋಳನ್ನ ಕೇಳದೇನೆ ಕೈ ಕೊಟ್ಟಿರ್ತಕ್ಕಂಥದ್ದು ಇದು ನಮ್ಮ ದುರ್ದೈವದ ಸಂಗತಿ ಅನ್ನುವಂಥದ್ದನ್ನ ಭಾವನೆ ಮಾಡ್ಕೊಂತೇವೆ. ಆ ನಿಟ್ಟಿನೊಳಗೆ ಇವತ್ತು ರಾಜ್ಯ ಸರ್ಕಾರ ಜಿಲ್ಲಾಡಳಿತಕ್ಕೆ ಒಂದು ಸಂದೇಶವನ್ನ ಕೊಡಬೇಕು. ಅದು ಏನಂತ ತಿಳ್ಕೊಂಡು ಕೇಳಿದ್ರೆ, ಎಷ್ಟು ರೈತನ ಎಕರೆ ಜಮೀನು ಹಾಳಾಗಿದೆ, ಬೆಳೆ ನಾಶ ಆಗಿದೆ, ಆ ಎಲ್ಲ ಬೆಳೆಗೆ ಪರಿಹಾರ ಅಂತ ತಿಳ್ಕೊಂಡು ಕೇಳಿದ್ರೆ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿಯಂತೆ ಬೆಳೆಯ ಪರಿಹಾರವನ್ನ ಕೊಡ್ಬೇಕಂತ ತಿಳ್ಕೊಂಡು ಕಲಬುರಗಿ ಒಳಗ ಅಕ್ಟೋಬರ್ಲಿಂದ ಹದಿಮೂರನೇ ತಾರೀಕಿನವರೆಗೆ ಅಹೋರಾತ್ರಿ ಸತ್ಯಾಗ್ರಹವನ್ನು ಮಾಡಿ ಇವತ್ತು ಕಲಬುರಗಿ ಬಂದ್ ಮಾಡೋದ್ರ ಮುಖಾಂತರವಾಗಿ ಎಲ್ಲಾ ಸಂಘಟನೆಗಳು ಕೂಡ್ಕೊಂಡು, ಎಲ್ಲ ಹೋರಾಟಗಳು ಕೂಡ್ಕೊಂಡು, ಎಲ್ಲರೂ ಕೂಡ್ಕೊಂಡು ಈ ಕಲಬುರಗಿ ಬಂದ್ ಆಚರಣೆಯನ್ನು ಮಾಡಿದ್ದಾರೆ. ಬಹಳ ಯಶಸ್ವಿಯಾಗಿದೆ. ಕೂಡಲೇ ರಾಜ್ಯ ಸರ್ಕಾರ ಎಚ್ಚೆತ್ತು ಈ ನಮ್ಮ ಕಲಬುರಗಿ ಭಾಗದ, ಕಲ್ಯಾಣ ಕರ್ನಾಟಕ ಭಾಗದ ರೈತರಿಗೆ ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿಯಂತೆ ಹಣ ಬೇಗನೆ ಬಿಡುಗಡೆ ಮಾಡಬೇಕನ್ನುವಂತಹ ಸಂದೇಶವನ್ನ ರಾಜ್ಯ ಸರ್ಕಾರ ಜಿಲ್ಲಾಡಳಿತಕ್ಕೆ ಮನವರಿಕೆ ಮಾಡಿಕೊಡ್ಬೇಕನ್ನುವಂತಹ ಮಾತನ್ನ ಸರ್ಕಾರಕ್ಕೆ ತಿಳಿಸ್ತಾ ಇದ್ದೇವೆ. ಒಂದು ವೇಳೆ ಇದು ಏನಾದರೂ ನಿಧಾನಗತಿಯಲ್ಲಿ, ಆಮೆಗತಿಯಲ್ಲಿ ರಾಜ್ಯ ಸರ್ಕಾರ ಕೆಲಸ ಮಾಡಿದರೆ, ಈಗಾಗಲೇ ನಮ್ಮ ಎಂ ಎಸ್ ಪಾಟೀಲ್ ನರಬೋಳ್ ಅವರು ಹೇಳಿದ ಹಾಗೆ ಮುಂದಿನ ಹೋರಾಟ ಹೆಂಗಿರ್ತದೆ ಅಂತ ತಿಳ್ಕೊಂಡು ಕೇಳಿದ್ರೆ, ಬರೇ ನಮ್ಮ ಟಾರ್ಗೆಟ್ ಇರುವಂಥದ್ದು ಸರ್ಕಾರದ ಕಚೇರಿಗಳು.
ಆ ಸರ್ಕಾರದ ಕಚೇರಿಗಳು ಮುತ್ತಿಗೆ ಹಾಕೋದ್ರ ಮುಖಾಂತರವಾಗಿ ಆ ಎಲ್ಲಾ ಸರ್ಕಾರಿ ಕಚೇರಿಗಳಿಗೆ ಬೀಗ ಮುದ್ರೆ ಹಾಕ್ತೀವಿ ಅನ್ನುವಂಥ ಒಂದು ಮುನ್ನೆಚ್ಚರಿಕೆಯ ಮಾತನ್ನ ಇಲ್ಲಿ ಹೇಳಿಕೆ ಬಯಸ್ತೇವೆ. ಕೂಡಲೇ ಸರ್ಕಾರ ಆ ಕೆಲಸವನ್ನ ಮಾಡಲಿಕ್ಕೆ ಆಸ್ಪದವನ್ನು ಕೊಡ್ದೇನೆ ರೈತರಿಗೆ ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿಯನ್ನು ಹಾಕಿ ರೈತರ ನಗುಮುಖವನ್ನ ನಮ್ಮ ರಾಜ್ಯ ಸರ್ಕಾರ ನೋಡ್ಬೇಕಂತ ತಿಳ್ಕೊಂಡು ನಾವು ಬಯಸ್ತಾ ಸರ್ಕಾರಕ್ಕೆ ಮನವರಿಕೆಯನ್ನು ಮಾಡಿಕೊಡುತ್ತೇವೆ.